ಇಂದು ನಮ್ಮ ದಾಸರಹಳ್ಳಿ ಕ್ಷೇತ್ರದ ಹಾವನೂರು ಬಡಾವಣೆಯಲ್ಲಿರುವ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಕಚೇರಿಯಲ್ಲಿ ಸಮಾಜ ಸೇವಕರು ಹಾಗೂ ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ಹನುಮಂತರಾಯಪ್ಪ ಅವರು ತಮ್ಮ ಕುಟುಂಬಸ್ಥರೊಂದಿಗೆ ದಸರಾ ಹಬ್ಬದ ಆಯುಧ ಪೂಜೆಯನ್ನ ಕಚೇರಿ ಪೂಜೆಯೊಂದಿಗೆ ವಿಜೃಂಭಣೆಯಿಂದ ನೆರವೇರಿಸಿದರು. ಈ ಹಬ್ಬದ ಆಚರಣೆಯು ಭಕ್ತಿ, ಗೌರವ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸೌಂದರ್ಯದೊಂದಿಗೆ ಸಾಗಿತು. ಪೂಜಾ ವಿಧಿವಿಧಾನಗಳಲ್ಲಿ ಹನುಮಂತರಾಯಪ್ಪ ಅವರ ಕುಟುಂಬಸ್ಥರು, ಹಿತೈಷಿಗಳು ಹಾಗೂ ಎಲ್ಲ ಸಿಬ್ಬಂದಿ ಸೇರಿ ಕಚೇರಿಯ ಶ್ರೇಯಸ್ಸಿಗಾಗಿ ದೇವರ ಅನುಗ್ರಹವನ್ನ ಕೋರುವುದು ಈ ದಿನದ ಮುಖ್ಯ ಆಕರ್ಷಣೆಯಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿದವರು ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಜಿ ಸಂಧ್ಯಾ ಅವರು ತಮ್ಮ ಶುಭಾಶಯಗಳನ್ನ ಹನುಮಂತರಾಯಪ್ಪ ಅವರಿಗೆ ತಿಳಿಸಿ ಅವರ ವಯಸ್ಸು, ಅವರ ಆಯಸ್ಸು, ಆರೋಗ್ಯ ಹಾಗೂ ಯಶಸ್ಸು ಎಂದೆಂದಿಗೂ ವೃದ್ಧಿಸಲಿ ಎಂಬ ಆಶಯವನ್ನ ಹಂಚಿಕೊಂಡರು. ಹನುಮಂತರಾಯಪ್ಪ ಅವರು ಮಾತನಾಡುತ್ತಾ ದಾಸರಹಳ್ಳಿ ಕ್ಷೇತ್ರದ ಹಾಗೂ ಹಾವನೂರು ಬಡಾವಣೆಯ ನಾಗರಿಕರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ news 81 Kannada ಚಾನೆಲ್ ಮುಖಾಂತರ ಹಂಚಿಕೊಂಡರು.
ದಸರಾ ಹಬ್ಬದ ಶುಭಾಶಯಗಳು. ಏನು ಇವತ್ತು ವೆಂಕಟೇಶ್ವರ ಎಂಟರ್ಪ್ರೈಸಸ್ ನಲ್ಲಿ ಪ್ರೊಪ್ರೈಟರ್ ಆದ ಹನುಮಂತರಾಯಪ್ಪ ಅವರು ಇವತ್ತಿಲ್ಲಿ ವಿಜೃಂಭಣೆಯಿಂದ ದಸರಾ ಹಬ್ಬನ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ದೇವರು ಸಕಲ ಐಶ್ವರ್ಯ, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸ್ಲಿ. ಮುಂಬರುವ GBA greater Bengaluru ಚುನಾವಣೆಯಲ್ಲಿ ಅವರು ಸ್ಪರ್ಧಿಸಿ ಅವರು ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರ್ ಆಗೋದನ್ನ ನಾವೆಲ್ಲ ನೋಡೋದಕ್ಕೆ ಇಚ್ಛೆ ಪಡ್ತೀವಿ. ಮತ್ತೆ ಅವ್ರಿಗೆ ಎಲ್ಲ ರೀತಿಯಿಂದನೂ ದೇವರು ತಾಯಿ ಚಾಮುಂಡೇಶ್ವರಿ ಒಲಿದು ಕರುಣಿಸ್ಲಿ ಅಂತ ನಾನು ಎಲ್ಲರ ಪರವಾಗಿ ಈ ದಿನ ಶುಭಾಶಯ ಕೋರಿಸ್ತೀನಿ. ನನ್ನ ಹೆಸರು ಜಿ ಸಂಧ್ಯಾ ದೇವರಾಜ್ ಅಂತ. ನಾನು ಕಸಘಟ್ಟಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಪ್ರೆಸೆಂಟ್ ಅಧ್ಯಕ್ಷ.
ನಾಡಿನ ಜನತೆಗೆ ಹಾಗೂ ನಮ್ಮ ಹಾವನೂರು ಬಡಾವಣೆಯ ನಾಗರಿಕರಿಗೂ ಹಾಗೂ ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಜನತೆಗೂ ದಸರಾ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಹನುಮಂತರಾಯಪ್ಪ, ಹಾವನೂರು ಬಡಾವಣೆ, ಬಿಜೆಪಿ ಮುಖಂಡರು.